ಹಾಯ್, ನಮಸ್ತೆ, welcome to Bharathi creations. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಚೂಡಿದಾರ್ ಟಾಪ್ ನೆಕ್ಗೆ ಹೇಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ. ತುಂಬ ಜನ ನ್ಯೂ ಲರ್ನರ್ಸ್ಗೆ ಇದು ಗೊತ್ತಿರಲ್ಲ. ಸುಮ್ಮನೆ ಟರ್ನ್ ಮಾಡ್ಕೊಂಡ್ಬಿಡ್ತೀವಿ, ಅದು ಬಾಳಿಕೆ ಬರಲ್ಲ, ಯೂಸ್ ಮಾಡ್ತಾರೆ, ರಫ್ ಯೂಸ್ ಮಾಡೋದೆಲ್ಲ ಆಲ್ಮೋಸ್ಟು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವೊಂದನ್ನು ಬೇಕಂದರೆ ಹಾಗೆ ಟರ್ನ್ ಮಾಡ್ಕೊಬೋದು. ಈ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಅಡ್ವಾಂಟೇಜ್ ಅನ್ನೋದು ನೆಕ್ ಶೇಪ್ ಚೆನ್ನಾಗಿ ಕೂರುತ್ತೆ, ಹಾಗೆ ಬಾಳಿಕೆ ಬರುತ್ತೆ. ಹಾಗಾಗಿ ನೋಡಿ, ಫ್ರಂಟ್ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ರೆಡಿ ಮಾಡಬೇಕಾದ್ರೆ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಇವಾಗ ಕ್ಯಾನ್ವಾಸ್ನ ನಾವು ನೆಕ್ ಶೇಪ್ ಕಟ್ ಮಾಡ್ಕೊಂಡು ಇರ್ತೀವಲ್ವ, ಪೀಸ್ ಅದು ಮಿಕ್ಕಿರುತ್ತಲ್ವ, ಅದನ್ನು ನೀಟಾಗಿ ಎರಡು ಫೋಲ್ಡ್ ಕ್ಯಾನ್ವಾಸ್ ಮೇಲೆ ಇಟ್ಕೊಂಡು ಒಂದು ಫೋಲ್ಡಲ್ಲಿ ನೋಡಿ ಒಂದು ಸೈಡ್ ಕ್ಲೋಸ್ ಇರಬೇಕು. ಕ್ಲೋಸ್ ಇರೋ ಕಡೆ ಕ್ಲೋಸ್ ಇರೋ ಸೈಡೇ ಹಾಕಬೇಕು. ಮತ್ತು ಉಲ್ಟಾ ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಅದು ರಾಂಗ್ ಆಗುತ್ತೆ. ಸೊ ನೋಡಿ, ನಾನು ಇವಾಗ ಯಾವ ಥರ ಹಾಕ್ತಾಯಿದ್ದೀನೋ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಡ್ರಾ ಮಾಡ್ತಿರೋದ್ರಿಂದ ಪ್ರಾಪರಾಗಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ನೀವು ನೀಟಾಗಿ 1 ಇಂಚು ಅಥವಾ 1.25 ಇಂಚು ನಿಮಗೆ ಎಷ್ಟು ಅಗಲ ಕ್ಯಾನ್ವಾಸ್ ಬೇಕೋ ನೋಡ್ಕೊಳ್ಳಿ. ಇನ್ನೂ ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಮಾಡ್ಕೊಬೋದು, ಇನ್ನೂ ಸ್ವಲ್ಪ ದೊಡ್ಡದಾಗೆ ಬೇಕು ಅಂದರೆ ದೊಡ್ಡದಾಗೂ ಮಾಡ್ಕೊಬೋದು, ಅದು ನಿಮ್ಮ ಚಾಯ್ಸು. ನಾರ್ಮಲಾಗಿ 1.25 ಆದರೂ ಇರಬೇಕು, 1/4 ಇಂಚು ಸ್ಟಿಚ್ಚಿಗೆ ಹೋಗುತ್ತೆ. ಸೊ ಹಂಗಾಗಿ ನೋಡಿ, ಮತ್ತು ಲೈನಿಂಗ್ ಪೀಸ್ನ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಈ ಥರ ಎಡ್ಜು ಹೊಲ್ಕೊಬೇಕು. ಅದಾದಮೇಲೆ ಮೇನ್ ಪೀಸ್ ಮೇಲೆ ಈ ಥರ ನಾನೀಗ ಯಾವ ಥರ ಇಟ್ಕೊತಾ ಇದ್ದೀನೋ ಅದೇ ಥರ ಇಟ್ಕೊಬೇಕು. ನೀವು ಉಲ್ಟಾ ಏನಾದರೂ ಇಟ್ಕೊಂಡ್ರೆ ಕ್ಯಾನ್ವಾಸು ಮೇನ್ ಪೀಸ್ ಕಡೆ ಮಾಡಿ ಇಟ್ಕೊಂಡ್ರೆ ಅದು ಉಲ್ಟಾ ಆಗಿಬಿಡುತ್ತೆ. ಈ ಥರ ವೈಟ್ ಫೋಲ್ಡಿಂಗ್ ಮಾಡ್ಕೊಂಡಿರೋದು ನಮಗೆ ಕಾಣಿಸ್ಬೇಕು. ಅದಾದಮೇಲೆ ನಾವು ಲೈನಿಂಗ್ ಪೀಸ್ನ ಹಾಕಬೇಕು. ಆ ಕಡೆ ಈ ಕಡೆ ಜರ್ಗಾಡಬಾರ್ದು ಅಂತ ನಾನು ಒಂದು ಸೂಜಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಹಾಕ್ಕೊಳ್ಳಿ. ಕೆಲವೊಂದು ಬಟ್ಟೆಗಳು ತುಂಬ ಜಾರುತ್ತೆ, ಕೆಲವೊಂದು ಪೀಸ್ಗಂತೂ ಹಾಕಲೇಬೇಕು, ಇಲ್ಲಾಂದರೆ ಸ್ಟಿಚ್ಚಿಗೆ ಸಿಗೋಲ್ಲ, ಆ ಥರ ನೆಕ್ ಶೇಪೇ ಹಾಳಾಗ್ಬಿಡುತ್ತೆ. ಸೊ ನೋಡಿ, ಇವಾಗ ಮೂರೂ ಹಿಡ್ಕೊಂಡು ಒಟ್ಟಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ಟಿಚ್ ಆದಮೇಲೆ ಈ ಥರ ಇರುತ್ತೆ. ಇವಾಗ ಮೇನ್ ಪೀಸು, ಅದಾದಮೇಲೆ ಕ್ಯಾನ್ವಾಸು, ಅದಾದಮೇಲೆ ಲೈನಿಂಗ್ ಇರುತ್ತೆ. ಇವಾಗ ನಾವು ಕರ್ವ್ಗೆ ನ್ಯಾಚ್ ಹೊಡ್ಕೊಂಡು ಟರ್ನ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಶೇಪ್ ಬರಲ್ಲ. ನ್ಯಾಚ್ ಹೊಡ್ಕೊಬೇಕಾದ್ರೆ ತುಂಬ ಹುಷಾರಾಗಿ ಪೀಸ್ ಕಟ್ ಮಾಡ್ಕೊಬೇಕು. ಸ್ಟಿಚ್ಚಿಗೆ ಏನಾದರೂ ಟಚ್ ಮಾಡಿದ್ರೆ, ಸಿಸರ್ ಅಥವಾ ಟ್ರಿಮ್ಮರಲ್ಲಿ ಕಟ್ ಮಾಡಬೇಕಾದ್ರೆ ಸ್ಟಿಚ್ಚಿಗೆ ಏನಾದರೂ ಟಚ್ ಆದರೆ ಓಪನ್ ಆಗಿಬಿಡುತ್ತೆ. ನೋಡಿ, ಈ ಥರ ಪ್ರಾಪರಾಗಿ ಬರುತ್ತೆ ನ್ಯಾಚ್ ಹೊಡ್ಕೊಂಡ್ರೆ. ನಾನು ಇನ್ನೊಂದು ಸೈಡು ನ್ಯಾಚ್ ಹೊಡ್ಕೊಂಡೇ ಇರೋದಕ್ಕೂ ನ್ಯಾಚ್ ಹೊಡೆದಿರೋದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ. ಇದಕ್ಕೆ ನ್ಯಾಚ್ ಹೊಡೆದಿಲ್ಲ ನೋಡಿ, ಹಿಂಗೆ ಟರ್ನ್ ಮಾಡಿದ ತಕ್ಷಣ ನೆಕ್ ಶೇಪು ಪ್ರಾಪರಾಗಿ ಕೂರೋದಿಲ್ಲ. ಆ್ಯಂಡ್ ನೋಡಿ ಯಾವ ಥರ ಈ ಥರ ನೆರಿಗೆ ನೆರಿಗೆ ಸುಕ್ಲು ಥರ ಬರುತ್ತೆ, ಏನೋ ಒಂಥರ ಹಿಡ್ದಿರೋ ಥರ. ಸೊ ನ್ಯಾಚ್ ಹೊಡ್ಕೊಂಡ್ರೆ ಆವಾಗ ಪ್ರಾಪರಾಗಿ ನೆಕ್ ಶೇಪ್ ನಾವು ಯಾವುದು ಸ್ಟಿಚ್ ಮಾಡಿರ್ತೀವೋ ಅದು ಬರುತ್ತೆ. ಅದಕ್ಕೋಸ್ಕರ ನ್ಯಾಚ್ ಹೊಡೆಯೋದು.
ಸೊ ಹೊಸ್ದಾಗಿ ಕಲಿಯೋರಿಗೆ ಇದೆಲ್ಲ ಚಿಕ್ಕ ಪುಟ್ಟ ವಿಷಯ ಗೊತ್ತಿರೋದಿಲ್ಲ. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಇದೆಲ್ಲ ತಿಳ್ಕೊಂಡೇ ಕಲ್ತಿರೋದು. ಸೊ ನೋಡಿ, ಇವಾಗ ನ್ಯಾಚ್ ಹೊಡೆದಿದ್ದಾದಮೇಲೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿರ್ತೀವಲ್ವ, ಅದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಬೇಕು ಫಸ್ಟು. ಯಾಕಂದರೆ ಮೂರನ್ನು ಒಟ್ಟಿಗೆ ಮಾಡ್ಕೊಬೋದು. ಫ್ರಂಟ್ ಸೈಡು ನಮಗೆ ಟಾಪಲ್ಲಿ ತುಂಬ ಸ್ಟಿಚಸ್ ಬಿದ್ದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಇಲ್ಲ ಏಮಿಂಗ್ ಮಾಡ್ಕೊಳ್ಳೋದಾದರೆ ಏಮಿಂಗ್ ಕೂಡ ಮಾಡ್ಕೊಬೋದು ನೀವು. ಸೊ ನಾನು ನೋಡಿ, ಲೈಟ್ ಹಾಕಿದ್ರೆ ನಿಮಗೆ ಫ್ಲ್ಯಾಶು ನೀಟಾಗಿ ಕಾಣೋದಿಲ್ಲ ಅಂತ ಹೇಳಿ ಲೈಟ್ ಆಫ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ಲ, ನಾನು ಒಬ್ಬಳೇ ಸರ್ಕಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಳಗಡೆ ಎಕ್ಸ್ಟ್ರಾ ಕಚ್ಚಾ ಇರುತ್ತಲ್ವ, ಅದನ್ನು ಲೈನಿಂಗ್ ಸೈಡು ಮತ್ತು ಒಂದು ಕಿನಾರಿ ಥರ ಹಾಕ್ಕೊತಾ ಇದ್ದೀನಿ, ಒಂದು ಸ್ಟಿಚ್ ಹತ್ರದಲ್ಲೇ. ಸೊ ಇವಾಗ ಮೇನ್ ಪೀಸ್ಗೆ ನಮಗೆ ಯಾವುದೇ ಥರ ಸ್ಟಿಚ್ ಬಂದಿಲ್ಲ. ಸೊ ನಿಮಗೆ ಮೇಲ್ಗಡೆನೂ ಎಕ್ಸ್ಟ್ರಾ ಸ್ಟಿಚ್ ಬೇಕು, ಪ್ರಾಪರಾಗಿ ಕೂರಬೇಕು, ಆ ಕಡೆ ಈ ಕಡೆ ಹಲ್ಗಾಡಬಾರ್ದು ಮೇನ್ ಪೀಸು ಲೈನಿಂಗ್ ಪೀಸು ಅಂತ ಹೇಳಿದ್ರೆ, ಸೊ ಈ ಥರ ಕ್ಲಾತ್ಗೆಲ್ಲ ಒಂದು ಹಾಕಿದ್ರೆ ಬೆಟರು. ಕಾಟನ್ ಆದರೆ ಏನು ಮೇಲ್ಗಡೆ ಸ್ಟಿಚ್ ನೀಡಿರಲ್ಲ, ಯಾಕಂದರೆ ಕಾಟನ್ ಆದರೆ ಐರನ್ ಮಾಡಿದ ತಕ್ಷಣ ಹಾಗೆ ಸ್ಟಿಫಾಗಿ ಕೂತ್ಬಿಡುತ್ತೆ. ಇದೆಲ್ಲ ಸಾಫ್ಟ್ ಕ್ಲಾತ್ ಇರೋದ್ರಿಂದ ಸೊ ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ಬೆಟರು. ಸೊ ನಾನು ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ, ಒಂಥರ ಡಿಸೈನ್ ಚೆನ್ನಾಗಿ ಕಾಣೋದಕ್ಕೆ, ಲುಕ್ಕು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ನೀವು ಸಿಂಗಲ್ ಬೇಕಂದರೆ ಸಿಂಗಲ್ ಕೂಡ ಹಾಕೊಬೋದು, ಡಬಲ್ ಬೇಕಂದರೆ ಡಬಲ್ ಕೂಡ ಹಾಕೊಬೋದು. ಸೊ ನೋಡಿ, ಹೀಗೆ ನೆಕ್ ಶೇಪ್ಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದು ತುಂಬ ಈಸಿ. ಹಾಗೆ ನೀವು ಬ್ಲೌಸ್ಗೂ ಕೂಡ ಇದೇ ಥರ ಮಾಡ್ಕೊಬೋದು. ಸೊ ಇದು ಬ್ಯಾಕ್ ಸೈಡ್ದಾಗಿರುತ್ತೆ, ಫ್ರಂಟ್ ಸೈಡ್ದು ಆವಾಗಲೇ ತೋರಿಸಿದ್ನಲ್ಲ ಲೀಫ್ ಡಿಸೈನು, ಆ ಥರ ನೋಡಿ ಫೈನಲ್ ಲುಕ್ ಈ ಥರ ಇದೆ. ನಿಮಗಿನ್ನೂ ಬೇರೆ ಯಾವುದಾದ್ರೂ ಸ್ಟಿಚಿಂಗ್ ಬಗ್ಗೆ ವಿಡಿಯೋಸ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನಾನು ವಿಡಿಯೋ ಮಾಡೋಕ್ಕೆ ಸರ್ಕಸ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮಗ ಬಂದು ಕೊಡು ಮಮ್ಮಿ ನಾನು ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿ ಸ್ವಲ್ಪ ವಿಡಿಯೋ ಮಾಡಿಕೊಟ್ಟ. Thank you ಕಂದ. ಹಾಗೆ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thank you so much for watching my video.